ಬೇಕಾ ಮತ್ತ?
ಅಪ್ಪಿ, ನೀವು ಬರೇ ಮೂರ್ ಮಂದಿ ಇರ್ತೀರಿ, ನಾವು ಒಂಬತ್ತು ಮಂದಿ ಇರ್ತೀವಿ ಅದ್ರಾಗ.
ಹಾ. ನೋಡ್ರಿ, ನೀವು ಇಲ್ಲೇ ತಿಳ್ಕೊಂಡ್ಬಿಡ್ರಿ, ನೀವು ಒಂಬತ್ತು ಮಂದಿ, ನಾವು ಮೂರೇ ಜನ ಸಾಕ್ ನಿಮಗ.
ಸಾಕು, ಮತ್ತ ಹರಿದ್ ಹಂಚ್ಕೊಂತೀವಿ ಅದ್ರಾಗ.
ಏನ್ ಅನ್ಸ್ಕೋತೆ ನೀ? ಏನ ನೀ?
ಪಾತ್ರ ಏ ಪಾತ್ರ ಓ ಅಣ್ಣ, ಪಾತ್ರ ಓ.
ಆ ಡಬಲ್ ಮೀನಿಂಗ್ ತಿಳ್ಕೊಬೇಡ್ರಿ, ಪಾತ್ರ ಅದು ಗ್ಯಾಪ್ ಕೊಡ್ತಾನ ಅವ.
ಇವ ನೀ ಪಾತ್ರನು ಅದ ನಾ ಹರಿದ್ ಹಂಚ್ತೀನಿ ಅಂತಲೇ ಇವಟ್ಟುದ್ದ ಬಾಯ್ ತೆಗ್ದ ನೋಡಿ, ಎಷ್ಟು ಬರಿಗೆಟ್ಟ ನೀವು. ನೀ ಅಲ್ಲ, ನಾ ಇಲ್ಲಿ ಗೊತ್ತ ನೋಡಿ. ಏ ಅಣ್ಣ, ಎಬಸ್ರ ಅಣ್ಣ, ನಮ್ಮ ಮಕ್ಕೊಳಕ್ ಬಂದನ್ನ ಎಬಸ್ರಿ ಅವ್ನ ಮ್ಯಾಗ.
ಅಣ್ಣ.
ಏ ಅಣ್ಣ, ಬಿಡ್ರಿ ಬಿಡ್ರಿ, ಅದು ಡೀಸೆಲ್ ಲೀಕ್ ಆಗೈತ್ ಬಿಡ್ರಿ. ಇಲ್ಲಿ ವ್ಯವಹಾರ ನಿನಗೇನೋ ಗೊತ್ತಿಲ್ಲ ಅನ್ಸುತ್ತ.
ಹೆಂಗ?
ಅವನವನು ಹುಲಿ ಬಂದ್ರ ಕದ ಹಾಕ್ತಾರ, ಅದ ಇಲಿ ಬಂದ್ರ ಮನೆ ಅಡ್ಡಾಡಿ ಬಿಡ್ತಾರ ನೋಡಿ.
ಯಾಕ?
ಇಲ್ಲ, ನಾ ಬ ಇಲಿ ಬರ್ತೈತಿ ಅಂದ್ರೆ ಹಿಂಗ್ ಜಪ್ಪು ಸುಮ್ ಕುಂದಿರ್ತಾರ. ಅಟ್ಟ ಅಲರ್ಟ್ ಆಗಿರ್ತೀವಿ ನಾವು, ತಿಳ್ಕೊ. ಇಲಿ ಅಂದ್ರ ಅಟ್ಟ ಹಗರ್ ತಿಳಿಬೇಡ.
ಹೌದು, ಇಲಿ ಇಲಿನೇ ಬಿಡ್ರಿ, ಹುಲಿ ಹುಲಿನೇ, ಅದನ್ನೇನ್ ಹೇಳ್
ಎತ್ತು ನಿನ್ನ ಎತ್ತು ನಿನ್ನ ಗಾಂಡಿವ.
ಎಣ್ಣ ಎಣ್ಣ.
ಏನಣ್ಣ?
ಅಲ್ಲೇ ಕಡಿ ನೋಯನ ಊರವರೆಗೆ ಬೇಡ ಬೇಡ.
ಬರ್ಲಿ ಜೋರ ಚಪ್ಪಾಳೆ.
ಬರ್ಲಿ ಜೋರ ಚಪ್ಪಳೆ. ನಾ ಈಗ ಯಾದಿ ಮ್ಯಾಗ ಶಾದಿ ಆಡವ.
ಓಕೆ.
ಅದಕ್ಕೇನ ಪೂರ್ವ ಲವ್ ಸ್ಟೋರಿ ಯಾರ್ದು? ನಂದ? ಯಾಕ ನಿಮ್ದು ಹೇಳ್ಬೇಕು? ಬರೇ ನಂದ ಕೇಳ್ತಿರಲ್ಲ, ನಿಮ್ದು ಅಂದ್ರೆ ಹೇಳ್ತಿರನ? ನಂದ್ ಹೆಂಗಾಗೈತಿ, ನಿಂದು ಹಂಗ? ಜೀವನದಾಗ ಹಂಗಾಗತ್ತದ, ತಲೆ ಕೆಡಿಸೋಬೇಡ. ಅಕ್ಕ ಹೋದ್ರ ತಂಗಿ ಸಿಗುತ್ತಾಳ, ಆದ್ರ ತಂದೆ ತಾಯಿಗೆ ಹೊಳ್ಳಿ ನೀವು ಸಿಗುದಿಲ್ಲ. ಆ ಸಿಂಗ ಬ ಅಣ್ಣ ಏನ ಅಂತ ನೋಡಲ್ಲಿ, ಅವ್ರ ಅಲ್ಲಾಗ ಸಿಂಗ ಹಾಕ್ಯಾರಂತ, ಮುಂಜಾನೆ ನೀವು ಸಿಂಗಾರ್ಯಕ್ಕೆ ಹೋಗ್ಬೇಕಂತ.
ಅಣ್ಣ, ಶೇಂಗಾ ಹರಿಯಕ್ ಬರಲ್ಲ, ಅದನ್ನ ತಿನ್ನಕ್ ಬರ್ತೈತಿ.
ಹೌದಾ?
ಹೌದು.
ಹಾ, ಬ್ಯಾರೆ ಏನಾರು ಬರ್ತಂತೀನಿ, ಅದ ಬರುತ್ತಪ್ಪ ಹೊಳ ಮುಳ. Thank you. ಏಯ್, ನೀವು ವಾವ ಅನ್ನೋರ, ನೀವು ವಾವ ಅನಿಸ್ಬೇಕಾಕಿಗೆ.
ಏಯ್ ಏಯ್, ಏನದಂಗ ಮಾತಾಡಿದ್ರು?
ವಾವ ಮೋಂಕಾಯಿ.
ಆ ಭೂಮ್ಯಾಗ ಬೆಳೆ ಐತ್ರಿ,
ಯಾವ ಗೊತ್ತಿಲ್ಲ, ಅದು ಎಲ್ಲರಿಗೂ ಗೊತ್ತೈತಿ.
ಬಂದಕ್ ಬುಲೆಟ್ ಐತ್ರಿ.
ಅದನ್ನೇನಾರು ಹೊರತಂದ್ರೆ ಸೀದಾ ಜೈಲ.
ಈ ನಮ್ಮ ಸುರುಳಿ ಕಲ್ ಹುಡುಗರ ಮೈಯಾಗ
ತಿಂಡಿ ಹೆಚ್ಚೈತಿ, ಮಿಕ್ಕಿ ಬಂದ್ರ ಕನಲ್ಲ.
ಇವ್ ಏನೇನೋ ಮಾತಾಡ್ತಾನ ನೋಡ್ರಿ. ಅದೇ ನಾವ್ ಹೆಣ್ಮಕ್ಳು ಮಾತಾಡಕ್ ಹೋದ್ರ ಹೋಗಿ ಕುಂತು ಬಿಡ್ತಾನ ಅಲ್ಲಿ, ಮಾತಾಡಕ್ ಆಗಲ್ಲ ಅವಾಗ.
ನಾನು ಯಾವತ್ತೂ ಕುಂತಿಲ್ಲ ಯಾರಿಗೆ ಬೊಗ್ಗು ಮಗನೂ ಅಲ್ಲ.
ಮತ್ತೆ ನಾವ್ ಹೆಣ್ಮಕ್ಳು ಮಾತಾಡೋವರ್ಗು ತಡ್ಕೋಬೇಕ್ರಿ.
ಯಾಕಂತ ಕೇಳ, ಈ ಸ್ಟೇಜ್ ಎಲ್ಲಿ ಹಾಕ್ಯಾರ ಗೊತ್ತನ?
ಹಾ, ಯಾಕ? ಎಲ್ಲಿ ಹಾಕ್ಯಾರ? ಭೂಮಿ ಮೇಲೆ.
ನಮ್ಮ ಉತ್ತರ ಕರ್ನಾಟಕದ ಗಂಡುಗಲಿ, ಗಂಡು ಭೂಮಿ, ಗಂಡು ರಂಗಭೂಮಿ ಸ್ಟೇಜಿನ ಮ್ಯಾಗ ಇವತ್ತು ನಾವು ಆರ್ಕೆಸ್ಟ್ರಾ ಮಾಡತ್ತೀವಿ.
ಹೌದು
ಎರಡು ದಿನದ ಹಿಂದೆ ಇಲ್ಲಿ ನಾಟಕ ನಡೆದೈತಿ, ಇವತ್ತು ನಾವು ಆರ್ಕೆಸ್ಟ್ರಾ ಮಾಡಕತ್ತೀವಿ. ಅದು ಗಂಡು ಕಲೆ.
ಹೌದು ಹೌದು, ಅದು ಗಂಡು ಕಲೆ ಅದ್ರಾಗ
ಆ ಗಂಡು ಕಲೆದೊಳಗ ಎಂಟು ವರ್ಷ ಪಳಿಗೆ ಬಂದ ಮಗನ ಏನ ನಿನಗ ಬಗತೀನಿ ಅಣ್ಣ.
ಅಲ್ರಿ. ಆ ಗಂಡು ಕಲೆ ಒಳಗ ಹೆಣ್ಮಕ್ಳು ಇರ್ತಾರ, ಪಾತ್ರ ಮಾಡೋರು ತಿಳ್ಕೊ.